ನೋಡ್ರಿ ಹೆಂಗೈತಿ.
ಜಾತ್ರೆ ಐತಿಲ್ ಜಾತ್ರೆ.
ಹಾ, ಸ್ವಿಚ್ ಆಫ್ ಆಗ್ತಿರ್ತವ. ಹಾ.
ಅಯ್ಯ, ಆಗಲೇ ಏನೋ ಒಂದು ಚಾಲೆಂಜ್ ಮಾಡಿದಲ್ಲ, ಅಲ್ಲಿ ನೋಡ ಸ್ವಿಚ್ ಆಫ್ ಹಾಕ್ಯಾನ. ನಾನ್ ರೀ ಸ್ವಿಚ್ ಆಫ್ ಆಗಿಲ್ಲ, ಪಜ್ಜು ಸ್ವಿಚ್ ಆಫ್ ಆಗ್ಯಾನ. ಹಂಗೈತ್ ಪ್ಲೇಸ್. ಜಸ್ಟ್ ಪೀಸಾಗಿ ಒಂದು ಸ್ಟಾಪ್ ತಗೊಂಡು ಇನ್ನೊಂದು ಹತ್ತು ಕಿಲೋಮೀಟರ್ ಐತಿ ಸಾತೋಡ. ಬಿಸಿಲೊಳಗೆ ಗಾಡಿ ಹೊಡೆದು ಸಿಕ್ಕಾಪಟ್ಟೆ ಬೇಸರ ಆಗೈತಿ ಈಗಂತ್ರಿ. ಹೋಗಿದ್ದಿಲ್ಲ ಒಂದು ರೆಸ್ಟ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ನೆಕ್ಸ್ಟ್ ಹೋಗೋದು. ಬಂದ ನೋಡಿ ಪಜ್ಜು. ಪಜ್ಜು ಎಲ್ಲೋಗಿದ್ದು?
ಹಾ, ಡ್ಯಾನ್ಸ್ ಮಾಡಕ್ ಬರ್ತೀರ ನೀವು?
ನಾನ್ ಒಲೆಪ್ಪ.
ಅಲ್ಲರೇ, ಇಂತ ಬಿಸಿಲೈತಿ, ಎಲ್ಲಿ ಹೇಳಿಲ್ಲ ಬಿಟ್ಟಿಲ್ಲ, ಕರ್ಕೊಂಡ್ ಬಂದಾರು. ಇದನ್ನ ಇಂತ ಗಮ್ ಆಗುವಂತ ಹಾಕೊಂಡ್ ಬಂದಾನ. ಉದ್ದ ಸಾಯ್ತು ನನಗೆ ಏನ ಟೀ ಶರ್ಟ್ ಹಾಕೊಂಡ್ ಬಂದೀನಿ ಅಂತ ಚಲೋ.
ನಡೆಯತ್ಲ ಎಲ್ಲ ಎಕ್ಸ್ಪೀರಿಯನ್ಸ್
ನಾ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲಿ ಎದ್ದು ಹಾಕುರಿ ಅಂತಾರೆ ಇಲ್ಲಿ. ಗೋವಾ ಗೋವಾ ಗೋವಾದಾಗ ನೀವು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಯಾರ್ ನಿಮಗೆ
ಕೊಡ್ತೇನಿಲ್ಲ. ಇವ ಯಾರ?
ಹೊಸ ಹುಡುಗ
गजब बेइज्जती।
ಎಲ್ಲ ಇವತ್ ಇವತ್ ಲೇಟ್ ಆಗಿದ್ ಯಾರ ಸಂಬಂಧ ಹೇಳ? ಒನ್ ಟೂ ತ್ರೀ ಅಲ್ಲಪ್ಪ ನಾನು ಹಿಂದ್ ಹಾವ ಅಂತ್ರಿ.
ಆ ಏನೆಲ್ಲ ಹೊಡ್ಯಾತಾರಲ್ಲ, ಅವರಿಂದ ಪ್ರಾಬ್ಲಮ್ ಆಗೈತಿ ಇವತ್ತ.
ಓಕೆ ಫ್ರೆಂಡ್ಸ್,
जल्दी बोल, कल सुबह पनवेल निकलना।
ನೆಕ್ಸ್ಟ್ ಹೋಗ್ತೀವಿ, ಸಾತೋಡ್ ಕಡೆ ಹೋಗ್ತೀವಿ.
ನೋಡ್ರಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಾಸು ಸರ್ ನೋಡ್ರಿ, ಇಲ್ಲಿ ಗಜ್ಮಾ ಆಗೈತಿ.
ಎಂಟ್ರೆನ್ಸ್ ಇಲ್ಲಿಂದ ಎಂಟ್ರೆನ್ಸ್ ಒಳಗೆ ಏನು ಪ್ಲಾಸ್ಟಿಕ್ ಗೀಸ್ಟಿಕ್ ಏನು ಬ್ಯಾಗ್ ಎಲ್ಲ ಒಳಗೆ ಬಿಡತ್ತಿಲ್ಲ.
ಹಾ, ಇಲ್ಲಿ ತಿನಸ ತಿನಸ ಐಟಮ್ ಹೆಂಗೈತಿ ಒಳಗ್ ಬಿಡಂಗಿಲ್ಲ, ಅಲೌಡ್ ಇಲ್ಲ, ಒಟ್ಟ ಔಟ್ ಇಲ್ಲ, ಒಟ್ಟ ಅಲೌಡ್ ಇಲ್ಲ.
ಇಲ್ಲಿ ಪಜ್ಜು ಅವ್ರ ಮೊಬೈಲ್ ವ್ಲಾಗ್ ಮಾಡ್ತಾ ಇದ್ದಾರೆ.
ಇವ್ರು ಇವ್ರು ನಮ್ಮದು ಟಿಂಗಲ್ ಇವ್ರು ಇವ್ರು two point five blogger two point five ಇವ್ರ, ನಾವು ಟೂ ಪಾಯಿಂಟ್ ಒನ್ ಅದಾವು.
Two point five
ನಾವಿನ್ನ ಸ್ವಲ್ಪ ಬಿಡು, ಆ ಮತ್ ಬೇರೆ ನೋಡ್ರಿ. ಇವ್ ಹೆಂಗೈತ್ರಿ, ಇನ್ನ ಇಬ್ಬರು ಮಂದಿ ಮೆಂಬರ್ ಬರತ್ತಾರ್ರಿ ಅಲ್ಲಿ ಹಿಂದದಾರು ಅವರು.
ಮಿಸ್ ಆಗತ್ತೆ.
ಇನ್ ಮೆಂಬರ್ ಬರ್ಬೇಕು. ಇಲ್ಲಿ ಹೆಂಗೈತಿ ಗೈಸ್, ಟಿಕೆಟ್ ತಗೋತಾರು, ನಿಮ್ದು ಆಧಾರ್ ಕಾರ್ಡ್ ನಂಬರ್ ಹೇಳ್ಬೇಕು, ಯಾರ್ದಾರ ಒಬ್ಬರು ಬೈಕ್ ನಂಬರ್, ಆಧಾರ್ ಕಾರ್ಡ್. ತಿನ್ನ ತಿನ್ಸ ಅಂತ ಏನು ಅಲೌಡ್ ಇಲ್ಲ. ನೀವು ಬ್ಯಾಗ್ನ ಏನ್ ಬೇಕಾದ್ ಒಯ್ರಿ, ಚಾರ್ಜರ್ ಅರ್ಬಿ ಇರ್ಬಿ ಏನ್ ಬೇಕಾದ್ ಒಯ್ರಿ, ಕರೆನ ತಿನ್ಸ ಒಟ್ಟ ಅಲೌಡ್ ಇಲ್ಲ. ಈಗ ಇಲ್ಲಿ ನಾವು ಒಂದ್ ಕಿಲೋಮೀಟರ್ ಹೋಗ್ಬೇಕು ಸರ್.
ಇದೇ ರೂಟ ಒಂದ್ ಕಿಲೋಮೀಟರ್
ಅದ ಒಂದ್ ಇದಕ್ಕೆ ಹಿಂಗಿದ್ರ ಚಲೋ ಸರ, ಆರಾಮ್ ನಾ ಮಾತ್ ಹೋದೆವು. ಅವ್ರ ಹಿಂಗ ನಿಗ ನಾಗಿನ್ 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 ಜಿಂಗಲೆಲ್ಲ ಜಿಂಗಲೆಲ್ಲ ಊರ್ ಊರ್ ಇತ್ತಂದ್ರ ನಾವು ಜಿಂಗಲೆಲ್ಲ ಊರ್ ಊರ್ ಮಾಡೋದು.
ಒಂದ್ ಕಿಲೋಮೀಟರ್ ಸ್ಟ್ರೇಟ್ ಹೋಗೋದು ಹೋಗೋದು ಸಾತೋಡ್ ಫಾಲ್ಸ್ ನೋಡೋದೈತಿ. ಐದು ಗಂಟೆ ಕ್ಲೋಸ್ ಐತಿ ಸಾತೋಡ್ ಫಾಲ್ಸ್. ಐದು ಗಂಟೆ ಒಳಗೆ ನಾವು ಹೊರಗೆ ರಿಟರ್ನ್.
ಈಗ ಐದ್ ಗಂಟೆ ಒಳಗ ನೀವು ನೋಡ್ರಿ ಸಾತೋಡ್ ಪಾಸ್ ಹೋಗಕ ಇವ್ರು ಸಾತೋಡ್ ಆಗಿರ್ತಾರ ಈಗ. ಯಾಕ ಅರ್ಧ ಅಂತ ಸಾತೋಡ್ ಆಗಿದ್ದವು, ನಂದಂತೂ ಪೈಲ ಆಗೈತಿ. ಇದು ಇವ್ರು ಬಿಸಿಲ ಕರ್ಕೊಂಡ್ ಬಂದಾರ ಅವ್ನು ಹಿಂಗ ಇಳ್ಯಾತಿ ಹಿಂಗ.
ಆಕ್ಚುಲಿ ರೈಡ್ ಅಲ್ಲ, ನಾ ಆಕ್ಚುಲಿ ರೈಡ್ ಸ್ಟಾರ್ಟ್ ಮಾಡಿದ್ದೆ ಎಷ್ಟು ಗಂಟೆಗೆ? ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಹನ್ನೊಂದು ಗಂಟೆಯಿಂದ ಫುಲ್ ಬಿಸಿಲ ಬರೀ.
ಅಯ್ಯೋ, ಇವ್ರ ಹನ್ನೊಂದು ಗಂಟೆಗೆ ಚಾಲು ಮಾಡ್ಸ್ಯಾರು. ನಾ ಬೆಳಿಗ್ಗೆ ಯಾವಾಗ ನಿಮಗ ಏಳು ಗಂಟೆಗೆ ಬಂದ್ ಕೂತನ್ನ. ನಾ ಏಳು ಗಂಟೆಗೆ ಬಂದು ಹತ್ತು ಗಂಟೆ ಮೇಲೆ ನಾಲ್ಕು ತಾಸ್ನ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಲ್ದಾಡಿ ಇಲ್ದಾರ ನೋಡ್ರಿ. ಈ ಇವ್ರ ಸಂಬಂಧ ಅದ.
ನನ್ ಸಂಬಂಧ ಅಲ್ಲ, ಈ ಮೂರ್ ಜನ ತೋರಿಸಿಲ್ಲ.
ಹಾ, ಮಹಾನುಭಾವರು ಇಬ್ಬರು ಮಂದಿ ಅಲ್ಲಿ ಬರತ್ತಾರು ನೋಡ್ರಿ.
ಬಟ್ ಸಾತಾಡ ಪಾಸ್ ಬನ್ನಿ.
ಪಾಸ್ ನೋಡ್ರಿ, ಇವ್ರಿಗೆ ಒಂದ್ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಐತಿ?
Bye bye, tata, good bye, गया.
ಬಿಸಿಲೇ ಇಲ್ಲಿ ಮಟ್ಟ
ಅಯ್ಯೋ ಗೈಸ, ಇವ್ರಿಗೆ ಹೇಳುದು ಒಂದ, ಆ ಮಂಗ್ಯಾನ ಕೈ ಊದಾ ಕೊಡುದು ಒಂದ. ಬರ್ರ ಬರ ನೋಡ್ರ, ಅದ್ನ ನೋಡ್ರಿ, ಏನ್ ಏನ ಡೆಮಾನ್ಸ್ಟ್ರೇಷನ್ ಮಾಡ್ರಿಲ್ಲ ಅವ್ರು. ಸರ, ನಿಮಗ ಮಂಗ್ಯಾಗ ಏನ್ ಫರಕ್ ಇಲ್ಲ ಬಿಡ್ರಿ. ಯಾಕೆ ಸರ್ ಆಗಾಲಿ ಅಲ್ಲಿ ಅಲ್ಲಿ ಅಂಗಡಿಯಾಗ ಹೋದ್ರ ಬಾಳೆಹಣ್ಣ ಇಟ್ಟು ಮಂದ್ಯಾಗ ಯಾರು ತಿಂದಿಲ್ಲ.
ಇಲ್ಲ ಯಾ
ಕುರ್ಗು ಕುರ್ಕುರೆ ಕೂಲ್ ಡ್ರಿಂಕ್ಸ್ ಎಲ್ಲಾರು ತಗೊಂಡ್ರ.
ನಾನು
ಇವ್ರ ಅದಾರ ಎರಡೆರಡು ಬಾಳೆಹಣ್ಣು ಲಟ್ ಲ್ಯಾಪ್ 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 ತಿನ್ನತ್ತಾರ.
ಮಂಗನಿಂದ ಮಾನವ.
ನಾನಾದ್ಲೆ ಮುಂದ್ ನೋಡೋದು ಮಂಗ ಬಂದ್ ನೋಡೋದು ಮಂಗ. ಹೋಗ್ರಿ ಒಂದ್ ನಿಮ್ ಪೌನೆ ಭೇಟಿ ಬರ್ರಿ.
ಸೆಕೆಂಡ್ ಕೊಡ್ತೇನಿಲ್ಲ ಈಗ.
ಮಾಚ್ ಕೇಕ್ ನನ್ನ ಹೋಗಿ ಮತ್ತೆ ಜಿಂಗಲೆಲ್ಲ ಮಾಡ್ಯಾ ನೋಡ್ರ ನಿಮ್ಮನ್ನ. ಎಲ್ಲಿ ಚಶ್ಮಾ ತಗೊಂಡ್ ಓಡ್ಯಾರ ನೋಡ್ರಿ. ನನ್ಗ ಚಶ್ಮಾ ತೆಗೆದು ಬ್ಯಾಗ್ನಾಗ ಇಟ್ಟನ್ನ.
ಗೋಪು ಕೊಡ್ಲಿ.
ಆ ಗೊಬ್ಬರ ಕೊಟ್ಟಿರಿ ನೀವು, ಮತ್ ನನ್ ಡ್ಯಾನ್ಸ್ ಮಾಡಿಸ್ತೀರ. ಓ ಸಾವುಕಾರು,
ಬಾ ಏ ಬಾ ಏ ಏ ಬಾ, ನಿಮ್ ತಮ್ಮ
ಏ ಇವ ಯಾರ?
हाँ, ये कर लो पहले।
ಅದೇನ. ಏನಾರ ಕೊಡೋದ ಕಂಡ್ರ ಬರ್ತೈತಿ.
ಅಯ್ಯೋ ತಮ್ಮ. ಏ ಅದ್ ಹಂಗಲ್ಲ ಭಯ ಬಡಿಯಲ್ಲ ಸರ್.
ಕಪಾಲ್ ಕಪಾಲ್ ಬರ್ದಿತ್ ಬಿಡ.
ಅದ್ ನಿಮ್ಗೇನ್ ಆಚಾರ? ಇವ ಯಾರ? ಇಲ್ಲ ಯಾಕೆ ಬಂದ ನೀವು ನನ್ನ ಕಡೆ? ಮಗ ಕೈ ಕೈ ಬಂದ ಏನೊಂದ್ ತಗೊಂಬಂದ್ರ ಅದ್ ಬಿಸ್ಕಿಟ್ ಅದು.
ಅದ್ರ ಎಕ್ಸ್ಪೀರಿಯನ್ಸ್ ಹಂಗಿರ್ತೈತಿ.
ಹ್ಮ್ ಇದ್ ಗುಡ್ಡ ಅಂತೂ ಫುಲ್ ಟಾಪ್ ಐತಿ. ಆಟೋ ಟಾಪ್ ದಿಂದ ಇಲ್ಲಿ ತಳಗ ಇದ್ದವು. ಇನ್ನೆರಡು ತಳಗ ಸರ್ ಸರ್ ನಮಗ ಈಗಿಂದ ತಳಗ ಮ್ಯಾಗ ತಳಗ ಮ್ಯಾಗ ತಳಗ ಮ್ಯಾಗ ಮಾಡಿದಾರ ನಮ್ಮನವ್ರ. ಬಿಡನ್
ವಾಯ್ಸ್ ಸೌಂಡ್ ಕೇಳತ್ತಿಲ್ಲ ಅಂದ್ರೆ ಇನ್ನ ಬಾಳ
ಲಘು ಲಘು.
ಗಂಟೆಗೆ ಬಂದಾಗತ್ತ.
ನಾವ್ ಐದ್ ಗಂಟೆ ನಾವ್ ಬಂದ್ ಆಗ್ತಾವ.
ನಮ್ ಪ್ಯಾಕೆಟ್ ಇಲ್ಲ.
ಅದು ಬಂದ್ ಹೋಗಿದ ಬರ ನಾವ್ ಬಂದ್ ಆಗ್ತಾವ. ಸ್ವಿಚ್ ಆಫ್ ಆಗ್ತಾವ ಎಲ್ಲಾರು. ಒಂದ್ ಒಂದ್ ಚಾರ್ಜಿಂಗ್ ಹಚ್ಚಿ ಜಕ್ಕೊಂಡ್ ಬರ್ಬೇಕು.
ಗಾಡಿಗಳು ಸ್ಲೋ ಬರ್ಲಿ, ಕರ್ವಿಂಗ್ ಐತೆ.
ಹಾ ಸರ್, ನಮ್ಮ A B S hydraulic brake ಅದಾವ ಸರ್.
ಏನ್ ಡೈಲಾಗ್ ಗುರು.
ಹಾ ರೀ, ನಿಮ್ದ ನಡಿಯತ್ ಸರ್. ನಿಮ್ದ ನಾನ್ ಬ್ರೇಕೇಬಲ್, ನಿಮ್ದು ಬ್ರೇಕರ್ ಹೆಂಗ ನೀವು ಪಾದ ಸಿದಾಗ ಟಪಕ್ಕ ನೀವ್ ಹೆಂಗ ಲಂಬೋದರಿ. ಎಲ್ಲಾರ ಒಂದ್ ಶಿರ್ಲಾ ಪರ್ಲೈನ್ ಕೈಯಾಗಿ ಬರ್ತದ ನೀವು ಓಡಿ. ನಾವ್ ಏ ಈಟ್ ಈಟ್ ಕುಳ್ಳ ಇದ್ದಂಗ ಅದಾವು ನಮ್ ಕೈ ಎಲ್ಲಿ ಅದೆಲ್ಲಿ.
ಪ್ಯಾಂಟ್ ಯಾವ್ದೈತಿ?
ಇವ್ರ ಪ್ಯಾಂಟ್ ಈಗ ಇವ್ರ ಪ್ಯಾಂಟ್ ಸ್ವಿಚ್ ಆಫ್ ಆಗಾಕೈತು. ಇನ್ ಮುಂದ್ ಹೆಂಗ ಅನ್ನತಾನ ಹಾ ಆ ಲೇಟೆಸ್ಟ್ ತಗೋ, ನಾವ್ ಲೇಟೆಸ್ಟ್ ತಗೋದಾರ ಯಪ್ಪ. ನಾಳೆ ಬರ್ತೈತಿ ತಗೋರ ಒಂದ್ ಪೇಷಂಟ್ ಕಳ್ಸು. ಈಗ ಸ್ವಿಚ್ ಆಫ್ ಆಗಿದಾವ ನಾವ.
ಈಗ ಹೊಂಟವಿ.
ಹಾ ನಾಳೆ ಎಂಟ ಬೇಕಾದ್ರೆ ಎಲ್ಲಾರು ಪೇಷಂಟ್ ಆಗಿ ಬರ್ತಾವ ಫ್ರೀನ್ಯಾಗ. ಮತ್ತ ಡಿಲೇ ಮತ್ತ ಎಲ್ಲ ನಿಮ್ದ ಖರ್ಚು ಹೇಳವನು.
ಅವ್ರು ಇಲ್ಲಿ ಬಂದ್ರು ಅವ್ರ ಹಾಸ್ಪಿಟಲ್ ಬಗ್ಗೆ ಚಿಂತೆನ ಮಾಡತ್ತಾರ ಅವ್ರ ಹೊರ್ತು ಅವ್ರೇನ್ ಇಲ್ಲಿ ಬಂದಿದ್ದೆಲ್ಲ ಮಾಡತ್ತಿಲ್ಲ.
ಹಾ ಹಾ
ನಂದ್ ಏನಿದ್ರು ಅಲ್ಲಿ ಅಲ್ಲಿ ತೋರಿಸ್ತೇನೆ ಎಲ್ಲ.
ಹಾ.
ಆಕ್ಚುಲಿ ಚೆನ್ನಾಗಿರೋದು.
ಏ ಇಲ್ಲ, ಇದು ಈಗಾಗಿ ಚೆನ್ನಾಗಿರೋದು, ಅಲ್ಲಿ ಹೋಗಿ ಅದು ಚೆನ್ನಾಗಿರೋದು. ಹೆಂಗ ಆಗ್ತಿದೆ ಅಲ್ಲಿ ಸರ?
ಏ ಸೌಂಡ್ ಕೇಳಾಕೈತ್ ಬೈ.
ಹಾ ಕೆಲ್ಸ ಐತಿ ಸರ, ನೀವು ಅಲ್ಲಿ ಹೋಗೋಕೆ ಸ್ವಿಚ್ ಆಫ್ ಆಗ್ತಿರ್ತವ್ರ.
ನೋಡ್ನಲ್ಲ ಆನ್ಲೈನ್ ಆನ್ಲೈನ್
ಹಾ ಅಲ್ರಿ, ಇವ್ರ ಮೈಯಾಗ ಇರೋ ಇಲ್ಲ ಬೈ it ಅದಾರು ಶುಕ್ರ ಹಡ್ಡಿಗತ್ಲಿ.
ಇರುದು ಇರುದೆಲ್ಲ ಗಟ್ಟಿ ಐತೆ ಹೋದ, ಇರುದೆಲ್ಲ ಗಟ್ಟಿ ಐತೆ ಅದು.
ಆ ಇದೇನ್ ಜಿಗ ತೋರ್ಸರ್ ನೋಡ್ನು. ಹಾ ಹಂಗಂದ್ರ ನಿಮ್ಮ ಮೈಯಾಗ ಏನೂ ಇಲ್ಲ.
ನಮ್ ಸಂಬಂಧ ಇಷ್ಟ ಚಂದ ರೋಡ್ ಮಾಡ್ಯಾರ, ಎಲ್ಲ ಮಾಡ್ಸ್ಯಾರ.
ಅಯ್ಯೋ ನಿಮ್ ಸಂಬಂಧ ಮಾಡಿಲ್ಲ, ಟೂರಿಸ್ಟ್ ಬರ್ತಾರ ಮಾಡ್ಯಾರ. ನೀವೇನ ಓ ದೊಡ್ಡ ಟೂರಿಸ್ಟ್ ಆದ್ರಿ ಇವ್ರು.
ಎಲ್ಲ
ನಿಮ್ಮಿಂದ ಏನು ಉಪಯೋಗ ಆಯ್ತು? ಮಗ್ಯಾ ಬಿಸಿಟ್ ತಂದಿಲ್ಲ ನೀವು.
ಒಳಗ್ ಬಿಡಾತಿಲ್ಲ,
ನಿಮ್ ಪೌನ್ಯ ಮತ್ತ ಅವ ಅವಂಗ್ ಬಿಟ್ಟು ಬಂದ್ರ ಹೇಳ.
ಮಸ್ತ್ ಕೆಲಸ ಮಾಡ್ಯಾರ. ಅಲ್ಲಿ ತೋರ್ಸ, ಅಲ್ಲಿ ಹಿಂದ ಮಕ್ಕ ಮಚ್ಕೊಂಡಿಲ್ಲ ಕಣ್ಣ ಕಣ್ಣ.
ಬುಸ್ ಬುಸ್ ಸರ್, ಅದೇ ಏನೇನ ನೀವು ನೀವು ಲಂಬೋದರ್ರಿ. ನೀವ್ ಎಲ್ಲರ ಕೈ ಹಾಕಿರ ಒಂದ್ ಶಿರ್ಲಾಗರ ಸಿಕ್ಕಿರಿ. ನಾವು ಸಿದ್ದಾಗ tata bye bye good bye Gaya ಹಿಂಗ ನಾವು ಕೆಳಗೆ ಹೋಗಿ ಸಿದ್ದ ಮ್ಯಾಗ ಟಿಕೆಟ್ ನಿಮ್ದಲ್ಲ.
Bye bye, tata, good bye, Gaya.
ಇದು ಯಾವ್ದೊಂದ್ ಕಂಟು ಬಳ್ಳಿ ಅವ್ರು ಹಿಡ್ಕೊಂಡ್ ನಿಂತು ಬಿಡ್ತೀರಿ ನೀವು. ಸನ್ನೆ ಬಂದ ಗೈಸ್, ಇಲ್ಲೇ ಎಲ್ಲ ಎನರ್ಜಿ ವೇಸ್ಟ್ ಮಾಡಕ್ ಉಪಯೋಗ ಆಗುದಿಲ್ಲ, ಅಲ್ಲಿ ಹೋಗಿ ಎನರ್ಜಿ ವೇಸ್ಟ್ ಮಾಡು ಅಂತ ಹೇಳ್ತಾನೆ. ಬಸ್ಸು ಸರ್ ನೋಡ್ರಿ ಅಲ್ಲಿ ಹೊಂಟಾರ, ಇಮಾನ್ ಡಬ್ಬಿ ಹೊಂಟಾನ
ಎಲ್ಲಾರು ದಾರಿ ಹಿಡ್ದು ಹೋಗಿ ಎಂಜಾಯ್ ಮಾಡ್ರ. ಅಲ್ಲೊಬ್ಬ ಸೌಂಡ್ ಕೇಳಿ ಎಂಜಾಯ್ ಮಾಡತ್ತಾನ.
ಸರ್. ನಮ್ದ ಸೌಂಡ್ ಆಗೈತಿ, ಯಾರು ನೋಡೋರು? ಇದು ಯಾರು ಹೇಳೋದು? ನಮ್ ಬಸ್ಸು ಸರ್ ಅಂತ ಏನೋ ಕೇಳುವಾರು.
ಅವ್ರಿಗೆ ಏನಿಲ್ಲ ಆಲೋಚನೆ, ಬರೇ ಓನ್ಲಿ ಪಾಸ್ ಅಷ್ಟೇ.
ಅಯ್ಯೋ ಹಾ
ಇದ್ರ ಕೊಂಡ್ರು
ಸರ, ನೀವು ಇತ್ರ ಕೂತ್ರ ನಾಳೆ ಹೋಗಿ ಬರಂಗಿಲ್ಲ ನಿಮ್ಮ ಮನಿಗೆ. ಅಯ್ಯೋ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೆಂಗ್ ಮಾಡಿ ನಮ್ ಬಸ್ಸು ಸರ್ಗೇನ ನಡಿಯೈತಿ, ಅವ್ರೇನ ಚಿಂತೆ ಇಲ್ಲ. ಹಾ ಏ ಈಗ ಬುಲೋಗರ್ ಅವ್ರು, ಬುಲ್ಗರ್ ಬುಲ್ಗರ್ ಅವ್ರು ಆತರ ಬುಸ್ ಬುಸ್ ಒಂದ ಬುಸ್ ಬುಸ್ ಪ್ಲಸ್ ಬುಲ್ಗರ್ ಹೆಂಗ್ರಿ ಸರ? ಯಾವ್ದ್ರಿ ಬ್ಲಗರ್? Two point five. ಇಲ್ಲಿಂದ ಫಾಲ್ಸ್ ಕಾಣೈತಿ, ಇಲ್ಲಿಂದ ಫಾಲ್ಸ್ ಕಾಣೈತ್ರಿ.
ಬ್ರೋ ನಾನು ನೋಡ್ದೆ ಬ್ರೋ, ಅಲ್ಲಿ ನೋಡು
ಹೋಗೋನು ಸೀದಾ ಡುಬ್ಕಿ ಹೊಡೆದ್ಬಿಡ್ನು. ಎಲ್ಲೇ ಭೇಟಿ ಆಗ್ತಾನ್ರಿ ನಿಮಗ್. ಭಾಷಣ ಭಾಳ ಆತ್ ನಮ್ದು, ಭಾಷಣ ಬಾಕಿ ರೀ. ಅದಕ್ಕೇನು ಹತ್ತು ರೂಪಾಯಿ ಕೊಡ್ಬೇಡ್ರಿ. ಅದೇನಾದ ಅದಕ್ಕೇನು ಹತ್ತು ರೂಪಾಯಿ ಕೊಡ್ಬೇಡ್ರಿ. ಇವ್ರು ಐವತ್ತು ರೂಪಾಯಿ ಖರ್ಚು ಮಾಡ್ಸ್ಯಾರು. ಕೆಳಗೆ ಹೋಗ್ತಾವ್ರಿ. ಫಾಲ್ಸ್ ಒಂದು ಸಾತೋಡಿ ಫಾಲ್ಸ್ ನೋಡ್ರಿ ಹೆಂಗೈತಿ.
ಸಾತೋಡ ಅಲ್ಲ, ರಾಥೋಡ. ಎಲ್ಲರಿಗೂ ಸುಸ್ವಾಗತ ರಾಥೋಡ್ ಫಾಲ್ಸಿಗೆ ಅಂತ ಹೇಳಂಗಿಲ್ಲ, ಸಾತೋಡ್ ಫಾಲ್ಸ್ ಐತಿ, ಟೆನ್ಷನ್ ತಗೋಬೇಡ್ರಿ. ನೋಡ್ರಿ ನೀವು ಜರ ನೋಡ್ರಿ, ಆಮೇಲೆ ನೀವು ಇಲ್ಲಿ ನೋಡಿ ನೆಮ್ಮದಿ ತಗೋರಿ. ನಾಳೆ ಎಲ್ಲಾರು ಇಲ್ಲಿ ಬಂದ್ಬಿಡ್ರಿ. ಹಾ ಸರ, ತೆಂಗಿನಕಾಯಿ ಅದು ತೊಂಬರ್ನೇನ್ರಿ? ಮತ್ತೆ ತೆಂಗಿನಕಾಯಿ ಲಿಂಬಿಕಾಯಿ ಅದು ತೊಂಬರ್ನೇನ್ರಿ ಮತ್ತೆ ಮಾರಾಕ? ಅಣ್ಣ ಒಂದ್ ಫೋಟೋ ಹೊಡಿಯಣ ಮುಸ್ತಫಾ. ಅಯ್ಯ ಫೋಟೋ ಹೊಡಿ, ಫೋಟೋ ಹೊಡಿಲ್ಗಪ್ಪ ಗೈಸ್. ನಮ್ ಮೇನ್ ಮುಸ್ತಫಾ ಅಂತೂ ಬಂದಿಲ್ಲ ಇವತ್ತ.
ಮಿನಿ ಮುಸ್ತಾವ ನೋಡಿ
ಇವು ಸೆಕೆಂಡ್ ಮುಸ್ತಫಾ ಸರ್. ಮೊನ್ನೆ ಹೋಗಿದ್ದು ಅದಕ್ಕೆ ಮತ್ತೆ ಇದ ಚಲೋ ಐತ್ಲಕ್ರಿ. ಮೊನ್ನೆ ಹೋಗಿದ್ದು ಅದಕ್ಕೆ ಮತ್ತೆ ಇದ ಚಲೋ ಐತ್ರಿ, ಬೆಸ್ಟ್. ಯಾಕೆ ಹೇಳ್ರಿ, ಇಲ್ಲಿ ನಡ್ದಾಡಕ್ ಮಾಡಕ್ ಈಸಿ ಐತಕ ಸರ್. ಮನೆ ಮನೆ ಅದ ನೋಡಿ, ಮನೆ ನೋಡಿದ್ರೆ ಗೈಸ್ ಹೆಂಗಿತ್ತ. ಅಯ್ಯೋ ಅಲ್ಲಿ ಇಳೇಬೇಕು ಮಾಡ್ಬೇಕು. ನೀವ ನೋಡಿರಿ ಹೆಂಗಾಗೈತಿ ನಮ್ಮ ಪರಿಸ್ಥಿತಿ. ಇದಾದ್ರೆ ಒಂದ್ ಸ್ವಲ್ಪ ಕನ್ವೀನಿಯಂಟ್ ಐತಿ. ಯಪ್ಪ ಇವ್ರ ಯಾಕೆ ಸಿಟಿ ಹೊಡ್ಯಾಕ?
ಮಜಾ.
ಮಜಾ. Thank you. ನೋಡ್ರಿ ಸಾತೋಡ್ ಫಾಲ್ಸ್.
Boys, we just reach Satod. Nature ಮಾತ್ರ ಹೆವಿ ಐತಿ, ಅಷ್ಟ ಡೇಂಜರ್ ಐತಿ. ಆಕ್ಚುಲಿ ಈ ಟೈಮ್ನಾಗ ಬೆಸ್ಟ್ ಬರಾಕಿದ, ಬಂದ್ ವಿಸಿಟ್ ಮಾಡ್ರಿ ಸಾತೋಡ್ ಫಾಲ್ಸ್.
ಪ್ಲೇಸ್ ಇಲ್ಲ ಆದ್ರೂ ಮಾಡತ್ತಿದ್ದಾರೆ.
ಇಲ್ಲಿ ಇಲ್ಲಿ ಮುನಿ ಮುನಿ ಹೇಳಾಕತ್ತಾರ್ರಿ. ಮುನ್ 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 ದಕ್ಕ. ನಾವ್ ಇಲ್ಲಿ ಮುನ್ಗುನು, ಇಲ್ಲಿ ಮುನಿಗಿ ಅಲ್ಲಿ ಹೇಳೋನು ಅಂತ ಹೇಳಂಗಿಲ್ಲ. ನೋಡ್ರಿ ಅಲ್ಲಿ
ಆ ಕೈ ಹಿಡಿದು ತೋರ್ಸಿ ತಡ್ದಿರ್ತಾರೆ ಚಪ್ಪಾಳೆ. ಆ ಬಸಮ್ಮ ಜರ್ತ್ ಬಿಟ್ಟಿಪ್ಪ.
ನೋಡ್ರಿ ಈಗ ನಮಗ್ ಕರ್ಕೊಂಬಂದ್ ನಾವ್ ಮಹಾಪ್ರಭು ಅಲ್ಲಿ ಕೂತ ನೋಡ್ರಿ ಅಲ್ಲಿ. ಹಾಯ್ ಮಾಡಪ್ಪ, ಹಾಯ್ ಮಾಡ. ನಮ್ ಮಹಾಪ್ರಭು ಕರ್ಕೊಂಡ್ ಬಂದಾನ್ರಿ ಎಲ್ಲಾರ್ಗು. ತಾವ್ ಆದ್ರ ಅಲ್ಲಿ ಹೋಗಿ ಕೂತ್ ಬಿಟ್ಟ, ತಾವ್ ಬರ. ನಮ್ ಮಹಾಪ್ರಭು ಅಂತ ಬರ್ಲಿಲ್ಲ, ಅಲ್ಲೇ ಉಳಿದ್ರು ಸಾಮಾನು ಹೋಗ್ ಕಡೆ. ನಾವೆಲ್ಲಾರು ನೋಡ್ರಿ ಇಲ್ಲಿ. ಓ ಸರ, ಓ ಸರ್, ಏ ಬಸ್ಸು ಸರ, ನಿಮಗಾಗಿ ಒಂದು ಅವಾರ್ಡ್ ಪ್ರಶಸ್ತಿ. ಅಯ್ಯೋ ಬಾ ಕಟ್ಟಿ ನೀರು ಹಿಂಗ್ ಕೋಲ್ಡ್ ಅದಾವ. ಅಲ್ಲ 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 ಅಲ್ಲ, ಅವರೆಲ್ಲ ಡ್ಯಾನ್ಸ್ ಮಾಡತ್ತಾರ. ನಂಗ್ ಮಲ್ಕೊಂಡ್ ಹೇಳಿ ನಾ ಅಂತ ಹೇಳಂಗಿಲ್ಲ. ಓ ಬಾ ಸ್ವಾಹ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬಾಬು ಸ್ವಾಹ. ಅವ್ರು ನೋಡ್ರಿ ಡ್ಯಾನ್ಸ್ ಮಾಡತ್ತಾವ ಮೂರು ಮಂದಿ, ಒಂದ್ ಆ ಕಡೆ ಒಂದ್ ಈ ಕಡೆ.
ನೋಡ್ಬೇ ನೇರ್ ಬಂದೇವಿ ಇಲ್ಲಿ ಸಾತೋಡ್ ಮಾತ್ರ ಇದು ಜಾಗ ಹಾಕಾರ. ಮೊದ್ಲೆಲ್ಲ ನಾವು ಲಾಸ್ಟ್ ಟೈಮ್ ಬಂದಾಗ ಪೂರಾ ಅಲ್ಲಿ ಫಾಲ್ಸ್ ಎಲ್ಲ ಹೋಗಿದ್ವಿ. ಇಲ್ಲೊಬ್ರು ಗಾರ್ಡ್ ಕುಂತಾರ, ಗಾರ್ಡ್ ಹಾಕೊಂಡ್ ಇಲ್ಲಿ ಇದ್ ಮಾಡತಾರ. ಮಾತ್ರ ನೇಚರ್ ಮಾತ್ರ ಹೆವಿ ಸಖತ್ತಾಗೈತಿ.
ನೋಡ್ರಿ ನಾತು ಬನ್ನಿ, ನಮ್ ಮಹಾಪ್ರಭು ಕೂತಾರ ನೋಡ್ರಿ. ಮಹಾಪ್ರಭು ನಾಚತಾರ್ರಿ ಯಾಕೋ ಮಹಾಪ್ರಭು ಕ್ಯಾಮ್ರಾ ಮುಂದ್ ಬರಾಕ. ಅವ್ರೆಲ್ಲ ಅಲ್ಲಿ ನೋಡ್ರಿ, ಅಲ್ಲಿ ಮ್ಯಾಗ ಗುಡ್ಡ ಐತಿ, ಫೋಟೋ ಶೂಟ್ ಚಾಲೂ ಐತ್ರಿ ಅವ್ರ್ದ. ಈ ಬ್ಲಾಗ್ ಅಂತ ಇವತ್ತು ಈಗಂತೂ ಸದ್ಯಕ್ಕೆ ಇಲ್ಲಿಗೆ ಐತಿ, ಮುಗ್ದೈತಿ. ಏನ್
ಎಷ್ಟ್ ಚಾರ್ಜ್ ಐತೆ?
ಹಾ ಹನ್ನೆರಡೇನು ಬಂದೈತಿ.
ಹನ್ನೆರಡು. ಮುಸ್ತಫಾ ಮುಸ್ತಫಾ ನಾ ಇಲ್ಲ, ಮುಸ್ತಫಾ ರಾಜು ಬಂದಿಲ್ಲ. ಇಲ್ಲಪ್ಪ ಅದಾನ ಅಲ್ಲಿ junior Mustafa two point zero.
Two point zero guys, ಇವ್ ಟೂ ಪಾಯಿಂಟ್ ಜೀರೋ ಮುಸ್ತಫಾ ಇವಾಗ ಸಿಕ್ಕ ನೋಡ್ರಿ, ಇಲ್ಲ ನೋಡ್ರಿ.
ಅಯ್ಯ ಆಗಲೇ ಏನೋ ಒಂದು ಚಾಲೆಂಜ್ ಮಾಡಿದಲ್ಲ, ಅಲ್ಲಿ ನೋಡ ಸ್ವಿಚ್ ಆಫ್ ಹಾಕಂತ. ನಾನ್ ಸ್ವಿಚ್ ಆಫ್ ಆಗಿಲ್ಲ, ಪಜ್ಜು ಸ್ವಿಚ್ ಆಫ್ ಆಗ್ಯಾನ.
ಗೈಸ್, ನಾ ಸ್ವಿಚ್ ಆಫ್ ಆಗಿಲ್ಲ, ನನಗ ಸ್ವಿಮ್ಮಿಂಗ್ ಬರಂಗಿಲ್ಲ, ಜಿರಾತಾವ. ಅದ್ರ ಸಂಬಂಧ ನಾ ಹೊಂಟಿಲ್ಲ, ನಮಗ ಹೆವಿ ರಿಸ್ಕ್ ಬೇಡ. ಹೆಂಗೈತ್ರಿ ನಮ್ಮ ಮಂಗ್ಯ
ಓಕೆ ಸಿಗುನ್ ಮತ್ತೆ ನೆಕ್ಸ್ಟ್ ಸಿಗುನ್, ಈಗ ಸಾಕಿದೆ.
ಬ್ಲಾಗ್ ಎಂಡ್ ಮಾಡ.